ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, Shivamogga. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಶ್ರೀ ಕ್ಷೇತ್ರ Dharmasthala ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್.ಎಂ. ಮಂಜುನಾಥಗೌಡ ಆಗ್ರಹಿಸಿದ್ದಾರೆ. Shivamogga ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ Dharmasthala ಭಕ್ತಾದಿಗಳ ವೇದಿಕೆ ವತಿಯಿಂದ ನಡೆದ ಜನಾಗ್ರಹ ಸಭೆಯಲ್ಲಿ ಅವರು ಮಾತನಾಡಿದರು. Dharmasthala ಮತ್ತು ವೀರೇಂದ್ರ ಹೆಗ್ಗಡೆಯವರು ಸಮಾಜಕ್ಕೆ ಮಾಡಿರುವ ಒಳ್ಳೆಯ ಕೆಲಸಗಳ ಬಗ್ಗೆ ಅಪಪ್ರಚಾರ ನಡೆಸುವ ವಿರೋಧಿಗಳನ್ನು ಖಂಡಿಸಿ ಈ ಸಭೆ ಆಯೋಜಿಸಿದ್ದೇವೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಗೃಹ ಸಚಿವರು ಈ ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸುವುದಾಗಿ ಹೇಳಿದ್ದಾರೆ. ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವ ಇಂತಹ ಹುನ್ನಾರ ನಡೆಸುತ್ತಿರುವವರಿಗೆ ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದರು. ಆಗುಂಬೆ ರಸ್ತೆಯಲ್ಲಿರುವ ಎಪಿಎಂಸಿ ಯಾರ್ಡ್ನಿಂದ ತೀರ್ಥಹಳ್ಳಿ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ನಡೆಸಿ ಭಕ್ತರು ತಮ್ಮ ಆಕ್ರೋಶ ಹೊರಹಾಕಿದರು.
ಹಾಗೆ ನಾವು ಧರ್ಮಸ್ಥಳದ ವಿರೋಧಿಗಳ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವ ಏನು ಜನರಿದ್ದಾರೆ ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡುವಂಥ ಪಾದಯಾತ್ರೆ ಮೂಲಕ ಮಾಡಿ ಇಲ್ಲಿ ಇವತ್ತು ಈ ಸೇರಿದ್ದೀವಿ ತಾಲೂಕು ಕಚೇರಿಯ ಮುಂದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಒಳ್ಳೆಯ ಕಾರ್ಯಗಳ ಬಗ್ಗೆ ಕೂಡ ಅವರು ಅಪಪ್ರಚಾರ ಮಾಡುವಂಥದ್ದನ್ನು ಮಾಡಿದ್ದಾರೆ. ಈಗಾಗಲೇ ಸರ್ಕಾರ ನಿನ್ನೆ ಸದನದಲ್ಲಿ ಗೃಹ ಸಚಿವರು ಮಾತು ಕೊಟ್ಟಿದ್ದಾರೆ, ಸರ್ಕಾರದ ಪರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವೆಲ್ಲವನ್ನು ಯಾರು ಇದರ ಹಿಂದೆ ಷಡ್ಯಂತ್ರ ಮಾಡಿದ್ದಾರೆ ಅಂಥೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅವೆಲ್ಲವೂ ಹೊರಗಡೆ ಬರಬೇಕು. ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೆ ಕಾನೂನಿನ ಅಲ್ಲಿ ಏನು ಅತ್ಯಂತ ಗೌರವವಾದ ಶಿಕ್ಷೆ ಇದೆ ಅದು ಕೊಡುವಂಥದ್ದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈಗ SIT ಅವ್ರ ಕೆಲಸ ಏನು ಅಂದರೆ, ಯಾರು ಈ ಥರ ಒತ್ತಡ ಹಾಕಿ ಅಪಪ್ರಚಾರ ಮಾಡೋದಕ್ಕೆ ಭಾಗಿಯಾಗಿದ್ದಾರೆ ಅವ್ರ ಮೇಲೆ, ಅದು ಮುಸುಕುಧಾರಿ ಇರ್ಬೋದು, ಅವ್ರ ಹಿಂದ್ಗಡೆ ಇರುವಂಥ ಯಾರೇ ಯಾರೇ ಇರ್ಬೋದು ಪ್ರಭಾವಿಗಳು, ಅವ್ರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸುವಂಥದ್ದು ಮಾಡಬೇಕು ಅನ್ನೋದು ಕೂಡ ಅವರ SITಯ ಕರ್ತವ್ಯ ಆಗ್ತದೆ.
ಅಲ್ಲ, ಅದೇನು ಏನೇನಿದೆಯೋ ಗೊತ್ತಿಲ್ಲ, ಅದೇನೇನಿದೆಯೋ ಎಲ್ಲ ಹೊರಗಡೆ ಬರಲಿ. ಅವೆಲ್ಲವನ್ನು ಮಾಡೋದ್ರ ಮೂಲಕ ಮಂಜುನಾಥ ಸ್ವಾಮಿಯ ಭಕ್ತಾದಿಗಳಿಗೆ ಒಂದು ವಿಶೇಷವಾದಂಥ ಸಂದೇಶವನ್ನು ಕೊಡಬೇಕಾಗಿದೆ. ಇಲ್ಲ, ಅದರಲ್ಲೂ ವಿಶೇಷವಾಗಿ ನಮ್ಮ ತೀರ್ಥಹಳ್ಳಿಯವರು ಧರ್ಮಸ್ಥಳದ ಬಗ್ಗೆ ವಿಶೇಷವಾದಂಥ ಪೂಜ್ಯ ಭಾವನೆಯನ್ನು ಇಟ್ಕೊಂಡಂಥವ್ರು, ಹಾಗೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಕೂಡ, ಅವರ ಕುಟುಂಬದ ಬಗ್ಗೆ ಕೂಡ ಪೂಜ್ಯ ಭಾವನೆ ಇಟ್ಕೊಂಡಂಥವ್ರು. ಹೌದು, ಸ್ವಯಂ ಪ್ರೇರಿತ ಬಂದಾಗಿದೆ. ಜನರೆಲ್ಲ ಸ್ವಯಂ ಪ್ರೇರಿತರಾಗಿ ಯಾರೂ ಹಣಕಾಸು ಕೊಡುವಂಥದ್ದಿಲ್ಲ, ಏನಿಲ್ಲ. ಅವರವರ ಖರ್ಚಿನಲ್ಲಿ ಅವರವರ ಭಾವನೆಗಳನ್ನು ತೋರ್ಪಡಿಸೋದಕ್ಕೆ ಇಲ್ಲಿ ಎಲ್ಲ ಇಲ್ಲಿ ಸೇರಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾದಂಥ ಧನ್ಯವಾದಗಳು. ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಇಡೀ ತೀರ್ಥಹಳ್ಳಿ ತಾಲೂಕು ನಿಮ್ಮ ಹಿಂದಿದೆ, ಇಡೀ ಏನು ಹಿಂದೂ ಸಮಾಜ ಇದೆ ನಿಮ್ಮ ಹಿಂದೆ ಇದೆ ಅನ್ನೋದನ್ನು ಹೇಳೋದಕ್ಕೆ ಕೂಡ ಬಂದಿದ್ವಿ ನಾವು. ನಮ್ಮೆಲ್ಲ ಮೊದಲನೇ ತೀರ್ಥಹಳ್ಳಿಯವರ ಮೊದಲನೇ ದೇವರೇ ನಮಗೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಅಲ್ಲಿ ಅಮ್ಮನವರು. ಅದರಿಂದ ಅದರ ರಕ್ಷಣೆ ಮಾಡುವಂಥದ್ದು ಕೂಡ ನಮ್ಮೆಲ್ಲರ ಧರ್ಮ ಆಗ್ತದೆ ಅನ್ನೋದು ಶಾಸಕರು ಹೇಳಿದ್ದು ಸರಿ ಇದೆ. ಇದು ಈಗ SITಯಿಂದ ಅವೆಲ್ಲವೂ ಹೊರಗಡೆ ಬರಲಿ, ಯಾರು ಇದರ ಷಡ್ಯಂತ್ರ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಅದೆಲ್ಲ ಹೊರಗಡೆ ಬರಲಿ. ಬಂದ ನಂತರ ಅದು ಯಾವ ಮಟ್ಟಕ್ಕೆ ತನಿಖೆ ಹೋಗುತ್ತೋ ಅದು ಆಗಬೇಕದು. ಭಾಳ ವರ್ಷಗಳಿಂದ ಇದು ನಡೀತಾ ಇದೆ. ಧರ್ಮಸ್ಥಳದ ವಿರುದ್ಧ, ವೀರೇಂದ್ರ ಹೆಗ್ಗಡೆ ವಿರುದ್ಧ ಈ ಥರದ ಅಪಪ್ರಚಾರಗಳು ನಡೀತಾ ಇದೆ, ಆಗಬಾರ್ದು. ಏನು ಧರ್ಮದ ನಂಬಿಕೆ ಇದ್ದಂಥವ್ರು ಯಾರೂ ಕೂಡ ಅದನ್ನು ಸಹಿಸೋದಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಅಲ್ಲಿ ಏನೇನು ಸೃಷ್ಟಿ ಮಾಡಿದಾರೆ ಗೊತ್ತಿಲ್ವಲ್ಲ ನಮಗೀಗ. ಈಗ ಅವನು ಒಂದು ಸೃಷ್ಟಿ ಮಾಡಿದ್ರೆ ಅವನು ಮುಸುಕು ಹಾಕೋ ಅವಶ್ಯಕತೆ ಇರಲಿಲ್ಲ. ಅವನಿಗೆ ಧೈರ್ಯ ಇದ್ದಿದ್ದರೆ, ಪ್ರಾಮಾಣಿಕ ಆಗಿದ್ದರೆ ಬಂದು ಅದು ನೇರವಾಗಿ ಹೇಳ್ಬೋದಾಗಿತ್ತು ಅವನು, ಇಲ್ಲ ಇದು ಮಾಡಿ ತಪ್ಪಿದೆ, ಈಗೀಗ ಆಗಿದೆ ಅಂತೇಳಿ. ಮುಸುಕು ಹಾಕ್ಕೊಂಡು ಮುಸುಕಿನ ಮರೆಯಲ್ಲಿ ಹೇಳುವಂಥದ್ದಲ್ಲ. ಈಗ ಹೊರಗೆ ಬರುತ್ತೆ. ಈಗ ಯಾರು ಧರ್ಮದ ವಿರೋಧಿಗಳಿದ್ದಾರೆ, ಧರ್ಮಸ್ಥಳದ ವಿರೋಧಿಗಳಿದ್ದಾರೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅಂದರೆ ಇಡೀ ಭಕ್ತಾದಿಗಳ ಮೇಲೆ ನಡೆದಂಥ ಇದೊಂದು ಅಪಪ್ರಚಾರ, ಅದು ಕೊನೆ ಆಗಬೇಕು, ಸತ್ಯ ಹೊರಗೆ ಬರಲಿ ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.